Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಎಂ ಡಿಕೆಶಿ ಅಣ್ಣ ತಮ್ಮಂದಿರಂತೆ ಇದ್ದಾರೆ. ಸಿಎಂ ಬದಲಾವಣೆ ವಿಚಾರ ಹೈಕಮಾಂಡ್ ತೀರ್ಮಾನಿಸುತ್ತೆ. ಯತೀಂದ್ರ ಹೇಳಿಕೆಗೆ ಅವರೇ ಉತ್ತರಿಸುತ್ತಾರೆ ಎಂದ ಮುನಿಯಪ್ಪ. ನಾನು ಡಿಕೆಶಿ ಜೊತೆ ರಹಸ್ಯ ಸಭೆ ಮಾಡಿಲ್ಲ. ಸಿಎಂ ಬದಲಾವಣೆ ಬಗ್ಗೆ ಏನು ಮಾತಾಡುವುದಿಲ್ಲ. ಬೆಳಗಾವಿಯಲ್ಲಿ ಸತೀಶ್ ಜಾರಕಿಹೊಳಿ ಹೇಳಿಕೆ. ಕೈನಲ್ಲಿ ಕದನ ವಿರಾಮ, ಒಳಗೆ ಶೀತಲ ಸಮರ. ಬಿರುಗಾಳಿ ಎದ್ದಾಗ ಕೊಚ್ಚಿಕೊಂಡು ಹೋಗುತ್ತೆ. ಸರ್ಕಾರದ ವಿರುದ್ಧ ಸಿಟಿ ರವಿ ವಾಗ್ದಾಳಿ. ಪವರ್ ಶೇರಿಂಗ್ ವಿಚಾರ ಸಿಎಲ್ಪಿನಲ್ಲಿ ಚರ್ಚೆಯಾಗುತ್ತೆ. ಸಿಎಂ ಬದಲಾವಣೆ ಬಗ್ಗೆ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಬೆಳಗಾವಿಯಲ್ಲಿ ಶಾಸಕ ಟಿಬಿ ಜಯಚಂದ್ರ ಹೇಳಿಕೆ. ಮೊಮ್ಮಗನನ್ನ ಕೊಂದು ತಾಯಿ ಮಗಳು ಆತ್ಮಹತ್ಯೆ ಕೇಸ್. ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ. ನರಳಾಟ ಕಂಡು ತಾಯಿಗೂ ಹೃದಯಾಘಾತ.